ಆಗೋದಿಲ್ರಿ. There is definitely there is definitely chances. ಯಾಕಂದ್ರೆ ಚಂದ್ರಬಾಬು ನಾಯ್ಡು ಅವರು ಮಾತನಾಡ್ತಕ್ಕಂಥ ಮಾತು, ನಿತೀಶ್ ಕುಮಾರ್ ಅವರು ನಾಳೆ ಅಲ್ಲಿ ಬಿಹಾರ್ನಾಗ ಏನಾಗತ್ತೆ ಗೊತ್ತಿಲ್ಲ. So I am sure I could be go wrong I could be wrong also, but I feel that there are chances in future days ಅಲ್ಲಿ ಪ್ರಧ- ಪ್ರಧಾನಮಂತ್ರಿ ಚೇಂಜ್ ಆಗ್ತಕ್ಕಂಥ ಸಾಧ್ಯತೆ ಇದೆ. ಯಾವಾಗ ಯಾವಾಗ ಚುನಾವಣೆಗಳು ಬರ್ತವೆ, ಇದೇ ತರ ಡೈಲಾಗ್ಗಳು, ಸೇಮ್ ಡೈಲಾಗ್ಗಳು. ಇವತ್ತು ಏನಾಗಿದೆ, ಹನ್ನೊಂದು ವರ್ಷ ಅವಧಿಯಲ್ಲಿ, ಬಿಜೆಪಿ ಅವಧಿಯಲ್ಲಿ ಪ್ರತಿಯೊಬ್ಬರ ಬಾಯಿಗೆ ಏನಿದೆ ಹೇಳ್ರಿ? ನೀವು ಕೇಳೋ ಪ್ರಶ್ನೆ ಏನಿದೆ? What is the question your questioning ಏನಂತಂದ್ರೆ, ಇಡೀ ದೇಶದಲ್ಲಿ ಬೆಳಗ್ಗಿಲಿಂದ ಸಾಯಂಕಾಲವರೆಗೆ ಬರೇ ಮುಸಲ್ಮಾನ, ಪಾಕಿಸ್ತಾನ, ಮುಸ್ಲಿಮು, ಹಿಂದೂ, ಇದು ಬಿಟ್ರೆ ಬೇರೆನಿದೆ? ಇದೇ ಅಚೀವ್ಮೆಂಟ್ ಇವ್ರದ್ದು. Last eleven years achievement of B J P government ಇಷ್ಟೇ ಇರೋದು, ಇನ್ನೇನಿಲ್ಲ. ಇದು ಬಿಟ್ರೆ ಇವ್ರಿಗೆ ಏನು ಬೇರೆ ಬಾಯಿನೇ ಇಲ್ಲ. ಏನ್ ಬಾಯಿ ಇದೆ ಹೇಳಿ ನೋಡೋಣ ಮಾತಾಡಕ್ಕೆ. ಏನಾದ್ರು ಬಾಯಿ ಇದೆ ಬೇರೆ ಮಾತಾಡಕ್ಕೆ ಇವ್ರ ಹತ್ರ? ಇವರು ರೀ ಮೋಸ ಮಾಡಿದಾರೆ ರೀ, ವೋಟ್ ಚೋರಿ ಮಾಡಿ ಈ ದೇಶದಲ್ಲಿ ಅಧಿಕಾರಕ್ಕೆ ಮೋಸದಿಂದ ಬಂದಾರೆ. ಅದು ಬಹಿರಂಗವಾಗಿ ಚರ್ಚೆ ಮಾಡಕ್ಕೆ ಅವಕಾಶ ಇಲ್ಲ, ಅದಕ್ಕಿಂತವೆಲ್ಲ ತಂದಿಡೋದು. ವೋಟ್ ಚೋರಿ ಬಗ್ಗೆ ಮುಚ್ಚಿಬಿಡ್ಬೇಕು. ಯಾಕೆ ವೋಟ್ ಚೋರಿ ತಪ್ಪು ಮಾಡಿಲ್ಲ ಅಂತೀರಿ ಇವರು? Hundred percent frauded. Every election in this country is been frauded. Orissa election fraud ಆಗಿದೆ, ಮಹಾರಾಷ್ಟ್ರ ಎಲೆಕ್ಷನ್ ಫ್ರಾಡ್ ಆಗಿದೆ, ಹರಿಯಾಣ ಎಲೆಕ್ಷನ್ ಫ್ರಾಡ್ ಆಗಿದೆ, ಪಾರ್ಲಿಮೆಂಟ್ ಎಲೆಕ್ಷನ್ ಎಪ್ಪತ್ತೆಂಟು ಸೀಟು ಫ್ರಾಡ್ ಆಗಿದೆ. ಕೊಡ್ತಾ ಇದೀವಿ ತಾನೇ evidence? Are we not giving evidence? So ಇವತ್ತು ಇಡೀ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆ ಗಾಳಿಗೆ ತೂರಿ ಅಗಲಾಲ ಹಿಂದೂಸ್ತಾನ, ಮುಸಲ್ಮಾನ, ಪಾಕಿಸ್ತಾನ ಎದಕ್ ಬೇಕ್ರಿ ಇವರಿಗೆ? ಅಧಿಕಾರ ಬೇಕು. ಆಯ್ತು, ಇವ್ರು ಅಧಿಕಾರದಲ್ಲಿದ್ರಲ್ಲ, ಏನ್ ಮಾಡಿದ್ರು? ಹಿಂದೂಗಳಿಗೆ ಏನ್ ಮಾಡಿದಾರಂತ್ರಿ? ಇವ್ರು ಅಧಿಕಾರದಲ್ಲಿದ್ರು, ಹತ್ತು ವರ್ಷ ಕೇಂದ್ರದಲ್ಲಿದ್ರು. ಇವ್ರು ಎರಡ್ ಸಾವಿರದ ಇಪ್ಪತ್ತೆಂಟು ಹದಿನೆಂಟರಿಂದ ಇಪ್ಪತ್ತ್ ಮೂರುವರೆಗೆ ಇದ್ರಲ್ಲ, ಏನ್ ಹಿಂದೂಗಳಿಗೆ ಏನ್ ಮಾಡಿದ್ರು ಇವ್ರು? ಸಪರೇಟ್ ಏನ್ ಮಾಡಿದಾರೆ? ಯಾವ ಹಿಂದೂಗಳಿಗೆ ಏನ್ ಮಾಡಿದಾರಂತ ಇವರು? ಏನ್ ಸಪರೇಟ್ ಏನಾರು ಮಾಡಿದಾರೆ ಹಿಂದೂಗಳಿಗೆ? ಬಿಜೆಪಿ ಇರ್ತಕ್ಕಂಥ ಮುಖಂಡರುಗಳು ಅವರು ವೆಲ್ತ್ ಎಷ್ಟು ದೊಡ್ಡದಾಗಿದೆ, ಈ ಡಿ- ಈ ದೇಶದಾಗ ಇರ್ತಕ್ಕಂಥ ಹಿಂದೂಗಳು ವೆಲ್ತ್ ಬಗ್ಗೆ ಚರ್ಚೆ ಮಾಡೋಣ. ಸುಮ್ಮನೆ ಏನೋ ಕಾಟಾಚಾರಕ್ಕೆ ಬರೋದು, ಪ್ರತಿ ಸತಿಗೂ ಮಾತಾಡೋದಾ? ಏನಪ್ಪ, ಸಿದ್ದರಾಮಯ್ಯ ನೀವು ಪಾಕಿಸ್ತಾನ ಹೋಗಂತ ಹೇಳ್ತಾರಾ? ನಿಮ್ಗೆ ಅಧಿಕಾರ ಇದೆ ಹೇಳಕ? We have got right? I got any fundamental right to speak like to the chief minister? ಏನೋ ಸುಮ್ಮನೆ ಪತ್ರಿಕೆ ನೀವು ಅಗಲ ಹತ್ತು ಜನ ಕೇಳ್ತೀರಿ, ಇದು ಬಿಟ್ರೆ ಪಬ್ಲಿಸಿಟಿ ಸ್ಟಂಟ್ ಬಿಟ್ರೆ ಇನ್ನೇನಿದೆ? ಆ ಹೋಗಂಗಿದ್ರೆ ನೀವು ಹೋಗಿ ಕೇಳ್ರಿ, ಬಿಜೆಪಿ ಹೋಗಿ ಕೇಳ್ರಿ. ಎಲ್ಲರಿಗೆ ಸಾಡಾ ಶಕ್ತವಾಗುವ. ಯಾಕೆಂದ್ರೆ ಪಾಕಿಸ್ತಾನ ಅಂದ್ರೆ ಊಟ ಇಲ್ಲ ಅವರಿಗೆ, ಪಾಕಿಸ್ತಾನ ಅಂದ್ರೆ ನಿದ್ದೆ ಇಲ್ಲ, ಪಾಕಿಸ್ತಾನ ಅಂದ್ರೆ ವ್ಯವಹಾರ ಇಲ್ಲ, ಮುಸಲ್ಮಾನರಿಲ್ಲ ಅಂದ್ರೆ ಇವ್ರ ವ್ಯವಹಾರನೇ ಇಲ್ಲ. ಮುಸಲ್ಮಾನರಿಲ್ಲ ಅಂತಂದ್ರೆ ಇವ್ರಿಗೆ ಓಟೇ ಇಲ್ಲ ಇವರಿಗೆ. ಯಾಕಂದ್ರೆ ಕೆಲಸದ ಮೇಲೆ ಓಟ್ ಕೇಳೋದಿಲ್ಲ ಇವರು. ಮುಸಲ್ಮಾನ ಪಾಕಿಸ್ತಾನ ಇಲ್ಲ ಅಂದ್ರೆ ಇವ್ರಿಗೆ ದುಡಿಮೆನೇ ಇಲ್ಲ, ಅಧಿಕಾರಕ್ಕೆ ಬರಕ್ ಸಾಧ್ಯನೇ ಇಲ್ಲ. ಅದಕ್ಕಾಗಿ ಇದನ್ನೇ ಇದು ಒಂದು ಹಿಡ್ಕೊಂಡ್ರೆ ಬೇರೆ ಏನಿದೆ? ಸಾಕಾಗೈತೆ ಹೋಗ್ರಿ. I am really bored of talking. ಆಗೋದಲ್ರಿ. There is definitely there is definitely chances. ಯಾಕಂದ್ರೆ ಚಂದ್ರಬಾಬು ನಾಯ್ಡು ಅವರು ಮಾತನಾಡ್ತಕ್ಕಂಥ ಮಾತು, ನಿತೀಶ್ ಕುಮಾರ್ ಅವರು ನಾಳೆ ಅಲ್ಲಿ ಬಿಹಾರ್ನಾಗ ಏನಾಗತ್ತೆ ಗೊತ್ತಿಲ್ಲ. So I am sure I could be go wrong I could be wrong also, but I feel that there are chances in future days ಅಲ್ಲಿ ಪ್ರಧ- ಪ್ರಧಾನಮಂತ್ರಿ ಚೇಂಜ್ ಆಗ್ತಕ್ಕಂಥ ಸಾಧ್ಯತೆ ಇದೆ.